ಬಿಜೆಪಿ ನಾಯಕ ಸುಬ್ರಮಣ್ಯನ್ ಸ್ವಾಮಿ ಅವರು ಇತ್ತೀಚೆಗೆ ಪಾಡ್ಕಾಸ್ಟ್ ಒಂದರಲ್ಲಿ ಪಾಕಿಸ್ತಾನ ಚೀನಾದ 5 ಯುದ್ಧ ವಿಮಾನಗಳನ್ನು ಬಳಸಿ ಭಾರತದ 5 ಯುದ್ಧ ವಿಮಾನಗಳನ್ನು ಹೊಡೆದುರುಳಿಸಿದೆ. ಭಾರತ ಬಳಸಿದ ಫ್ರೆಂಚ್ ವಿಮಾನಗಳಿಗಿಂತ ಚೀನಾದ ವಿಮಾನಗಳು ಉತ್ತಮವಾಗಿದ್ದವು. ಫ್ರಾನ್ಸ್ನ ರಫೇಲ್ ನಮ್ಮ ದೇಶಕ್ಕೆ ಸಾಕಾಗುವುದಿಲ್ಲ ಮತ್ತು ಮೋದಿ ಅವರ ಜೀವಿತಾವಧಿಯಲ್ಲಿ ನಾವು ರಫೇಲ್ ಸುತ್ತಲಿನ ಭ್ರಷ್ಟಾಚಾರವನ್ನು ತನಿಖೆ ಮಾಡಲು ಸಾಧ್ಯವಿಲ್ಲ ಅಂತ ಹೇಳಿಕೆ ನೀಡಿದ್ದಾರೆ. ಹಿರಿಯ ಪತ್ರಕರ್ತ ಆದೇಶ್ ರಾವಲ್ ಜೊತೆಗಿನ ಸ್ವಾಮಿ ಮಾತುಕತೆಯ ಈ ವಿಡಿಯೋ ತುಣುಕು ಸಾಮಾಜಿಕ ಜಾಲತಾಣಗಳಲ್ಲಿ ವೈರಲ್ ಆಗಿದ್ದು ವ್ಯಾಪಕ ಚರ್ಚೆಗೆ ಗ್ರಾಸವಾಗಿದೆ. ಈ ಹಿನ್ನೆಲೆಯಲ್ಲಿ ಕಾಂಗ್ರೆಸ್ ನಾಯಕ ರಾಹುಲ್ ಗಾಂಧಿ ಈ ಹಿಂದೆ ಇದೇ ವಿಷಯಗಳ ಬಗ್ಗೆ ಎತ್ತಿದ್ದ ಪ್ರಶ್ನೆಗಳು ಮತ್ತು ಆಪರೇಷನ್ ಸಿಂಧೂರ್ ಕುರಿತಾದ ವಿವಾದಗಳು ಮತ್ತೆ ಮುನ್ನೆಲೆಗೆ ಬಂದಿವೆ. ರಾಹುಲ್ ಗಾಂಧಿ ಹೇಳಿದ್ದರಲ್ಲಿ ಮತ್ತು ಬಿಜೆಪಿ ನಾಯಕರೇ ಆದ ಸುಬ್ರಮಣ್ಯನ್ ಸ್ವಾಮಿ ಹೇಳ್ತಿರೋದ್ರಲ್ಲಿ ಏನ್ ವ್ಯತ್ಯಾಸವಿದೆ ಅಂತ ಜನ ಕೇಳ್ತಿದ್ದಾರೆ. ಆಪರೇಷನ್ ಸಿಂಧೂರ್ ಬಗ್ಗೆ ಮೋದಿ ಸರ್ಕಾರ ಮೊದಲಿಂದಲೂ ಒಂದ್ ರೀತಿಯ ರಹಸ್ಯವನ್ನ ಕಾಪಾಡ್ಕೊಂಡು ಬಂದಿದೆ. ಆಪರೇಷನ್ ಸಿಂಧೂರ್ ಹೆಸರಲ್ಲಿ ರಾಜಕೀಯ ಲಾಭ ಪಡೆಯೋಕೆ ಬಿಜೆಪಿ ಸತತ ಪ್ರಯತ್ನ ಮಾಡ್ತಿರುವಾಗಲೇ ಮೋದಿ ಸರ್ಕಾರ ಅದೇ ಕಾರ್ಯಾಚರಣೆಯ ವಿವರಗಳನ್ನ ಬಹಿರಂಗಪಡಿಸಲು ಬಿಲ್ಕುಲ್ ಸಿದ್ಧವಿಲ್ಲ. ಆಪರೇಷನ್ ಸಿಂಧೂರನ್ನ ಪ್ರಶ್ನೆ ಮಾಡುವುದನ್ನು ರಾಷ್ಟ್ರ ವಿರೋಧಿ ನಡವಳಿಕೆ ಎಂಬಂತೆ ಬಿಂಬಿಸುವ ಮೂಲಕ ಪ್ರಜಾಪ್ರಭುತ್ವ ಅಂತಂದ್ರೆ ಮೌನ ಅಂತ ಪ್ರತಿಪಾದಿಸಲಾಗ್ತಿದೆಯಾ ಅನ್ನೋ ಪ್ರಶ್ನೆ ಉದ್ಭವಿಸಿದೆ. ಆದ್ರೆ ಇದೀಗ ಬಿಜೆಪಿ ಹಿರಿಯ ನಾಯಕರೇ ಭಾರತದ 5 ಫೈಟರ್ ವಿಮಾನಗಳನ್ನ ಹೊಡೆದುರುಳಿಸಲಾಗಿದೆ ಅಂತ ಹೇಳ್ತಿದ್ದಾರೆ. ರಾಷ್ಟ್ರೀಯ ಭದ್ರತೆ ಎಂಬ ನೆಪದಲ್ಲಿ ಸರ್ಕಾರ ನಿಖರವಾಗಿ ಏನನ್ನ ಮರೆಮಾಚಲು ಯತ್ನಿಸ್ತಿದೆ ಅಂತ ಪತ್ರಕರ್ತರು, ವಿಪಕ್ಷ ನಾಯಕರು ಮತ್ತು ನಿವೃತ್ತ ಸೇನಾಧಿಕಾರಿಗಳು ಮಹತ್ವದ ಪ್ರಶ್ನೆಗಳನ್ನ ಕೇಳ್ತಾನೆ ಇದ್ದಾರೆ. ಆದ್ರೆ ಉತ್ತರ ಮಾತ್ರ ಶೂನ್ಯ. ಭಾರತ ಈ ಕಾರ್ಯಾಚರಣೆಯಲ್ಲಿ ಕಳೆದುಕೊಂಡಿದ್ದರ ಬಗ್ಗೆ ಹೊಣೆಗಾರಿಕೆ ಮತ್ತು ಪಾರದರ್ಶಕತೆ ಎಲ್ಲಿದೆ ಅನ್ನೋದು ಮುಖ್ಯ ಪ್ರಶ್ನೆಯಾಗಿದೆ. ಈ ಹಿಂದೆ ವಿದೇಶಾಂಗ ಸಚಿವ ಎಸ್ ಜೈಶಂಕರ್ ಅವರ ಹೇಳಿಕೆಯೊಂದಕ್ಕೆ ಪ್ರತಿಕ್ರಿಯಿಸ್ತಾ ಎಷ್ಟು ಯುದ್ಧ ವಿಮಾನವನ್ನ ಭಾರತ ಕಳೆದುಕೊಂಡಿದೆ ಅಂತ ರಾಹುಲ್ ಗಾಂಧಿ ಪ್ರಶ್ನಿಸಿದ್ರು. ಆಪರೇಷನ್ ಸಿಂಧೂರ್ ಆರಂಭಿಸುವಾಗ ನಾವು ಭಯೋತ್ಪಾದಕರ ನೆಲೆಗಳ ಮೇಲೆ ದಾಳಿ ಮಾಡ್ತಿದ್ದೇವೆ ಅಂತ ಪಾಕಿಸ್ತಾನಕ್ಕೆ ಸಂದೇಶ ಕಳಿಸಿದ್ವಿ. ನಾವು ಮಿಲಿಟರಿಯ ಮೇಲೆ ದಾಳಿ ಮಾಡ್ತಿಲ್ಲ, ಆದ್ರಿಂದ ಮಿಲಿಟರಿ ಈ ಪ್ರಕ್ರಿಯೆಯಲ್ಲಿ ಹಸ್ತಕ್ಷೇಪ ಮಾಡದಿರುವ ಆಯ್ಕೆ ಇದೆ ಅಂತ ತಿಳಿಸಿದ್ವಿ. ಆದ್ರೆ ಅವರು ಆ ಒಳ್ಳೆಯ ಸಲಹೆಯನ್ನ ತೆಗೆದುಕೊಳ್ಳದೆ ಇರೋಕೆ ನಿರ್ಧರಿಸಿದ್ರು ಅಂತ ಜೈಶಂಕರ್ ಹೇಳಿದ್ರು.
We had sent a message to Pakistan saying we are striking at terrorist infrastructure. We are not striking at the military. So the military has an option of standing out and not interfering in this process. They chose not to take that good advice.
May 7ರಂದು ಬೆಳಗಿನ ಜಾವ 1ರಿಂದ 1:30 ನಡುವೆ ಭಾರತೀಯ ಸಶಸ್ತ್ರ ಪಡೆಗಳು ಪಾಕಿಸ್ತಾನ ಮತ್ತು ಪಾಕ್ ಆಕ್ರಮಿತ ಕಾಶ್ಮೀರದಲ್ಲಿನ 9 ಭಯೋತ್ಪಾದಕ ತಾಣಗಳ ಮೇಲೆ ದಾಳಿ ನಡೆಸಿದ್ವು. ಈ ದಾಳಿಯ ಬಗ್ಗೆ ಮಿಲಿಟರಿ ಕಾರ್ಯಾಚರಣೆಗಳ ಮಹಾನಿರ್ದೇಶಕ ಲೆಫ್ಟಿನೆಂಟ್ ಜನರಲ್ ರಾಜೀವ್ ಘಾಯ್ ಅವರು ಪಾಕಿಸ್ತಾನದ ಮೇಜರ್ ಜನರಲ್ ಕಾಶಿಫ್ ಅಬ್ದುಲ್ಲಾ ಅವರಿಗೆ ಕರೆ ಮಾಡಿ ಮಾಹಿತಿ ನೀಡಿದ್ರು ಅನ್ನೋದನ್ನ ಜೈಶಂಕರ್ ಉಲ್ಲೇಖಿಸಿದ್ರು. ಜೈಶಂಕರ್ ಅವರ ಈ ಹೇಳಿಕೆಗೆ ಲೋಕಸಭಾ ವಿಪಕ್ಷ ನಾಯಕ ರಾಹುಲ್ ಗಾಂಧಿ ತೀಕ್ಷ್ಣವಾಗಿ ಪ್ರತಿಕ್ರಿಯಿಸಿದ್ರು. ನಮ್ಮ ದಾಳಿಯ ಆರಂಭದಲ್ಲೇ ಪಾಕಿಸ್ತಾನಕ್ಕೆ ಮಾಹಿತಿ ನೀಡುವುದು ಅಪರಾಧ, ಭಾರತ ಸರ್ಕಾರ ಅದನ್ನ ಮಾಡಿದೆ ಅಂತ ವಿದೇಶಾಂಗ ಸಚಿವರು ಸಾರ್ವಜನಿಕವಾಗಿ ಒಪ್ಪಿಕೊಂಡಿದ್ದಾರೆ. ಅದನ್ನ ಯಾರು ನಿರ್ಧರಿಸಿದ್ರು? ಅಂತಹ ಅಧಿಕಾರ ಕೊಟ್ಟವರು ಯಾರು? ಹೀಗೆ ಮೊದಲೇ ಪಾಕಿಸ್ತಾನಕ್ಕೆ ಮಾಹಿತಿ ನೀಡಿದ ಪರಿಣಾಮವಾಗಿ ನಮ್ಮ ವಾಯುಪಡೆ ಎಷ್ಟು ವಿಮಾನಗಳನ್ನ ಕಳೆದುಕೊಳ್ತು ಅಂತ ರಾಹುಲ್ ಗಾಂಧಿ ಪ್ರಶ್ನಿಸಿದ್ರು. ಅವರು ತಮ್ಮ ಎಕ್ಸ್ ಖಾತೆಯಲ್ಲಿ ಜೈಶಂಕರ್ ಹೇಳಿಕೆಯ ವಿಡಿಯೋವನ್ನ ಹಂಚಿಕೊಂಡಿದ್ರು. ಇತರ ವಿಪಕ್ಷ ನಾಯಕರು ಕೂಡ ಈ ಹೇಳಿಕೆಯನ್ನ ತೀವ್ರವಾಗಿ ಖಂಡಿಸಿದ್ರು. ಎಎಪಿ ನಾಯಕ ಸಂಜಯ್ ಸಿಂಗ್, ಇದು ದೇಶದ ವಿರುದ್ಧದ ದ್ರೋಹ, ಇದು ಭಾರತೀಯ ಸೇನೆಯ ವಿರುದ್ಧದ ದ್ರೋಹ, ಇದು ಭಾರತ ಮಾತೆಯ ವಿರುದ್ಧದ ದ್ರೋಹ. ಭಯೋತ್ಪಾದಕರ ಪೋಷಕ ದೇಶಕ್ಕೆ ಇಷ್ಟು ದೊಡ್ಡ ಕಾರ್ಯಾಚರಣೆಯ ಬಗ್ಗೆ ನೀವು ಮೊದಲೇ ತಿಳಿಸಿದ್ದೀರಿ. ಪ್ರಧಾನಿ ನರೇಂದ್ರ ಮೋದಿ ಇದಕ್ಕೆ ಉತ್ತರಿಸಬೇಕು ಅಂತ ಆಗ್ರಹಿಸಿದ್ರು.
मतलब आप आतंकवादी देश पाकिस्तान को सूचना दे रहे हैं। आपने अपना operation sindoor शुरू करने से पहले पाकिस्तान को सूचना दे दी कि हम आतंकवादी ठिकानों पे हमला करने जा रहे हैं। ये तो देश के साथ गद्दारी है, ये भारतीय सेना के साथ गद्दारी है, ये भारत माता के साथ गद्दारी है। मोदी सरकार को आके सामने इसका जवाब देना चाहिए। ये कोई सामान्य मामला नहीं है। आपने इतने बड़े ऑपरेशन की सूचना उस आतंकवादी देश को दे दी जो आतंकवादियों का संरक्षक है, जो आतंकवादियों का पनाहगाह है, जिसके सेना के अफसर आतंकवादियों के जनाजे में शामिल होते हैं। तो आपने उनको पहले ही सावधान कर दिया। ये तो बहुत ही गंभीर बात है और मुझे लगता है कि इस पे प्रधानमंत्री नरेंद्र मोदी जी को सामने आके जवाब देना चाहिए। ये देश के साथ गद्दारी है, भारतीय सेना के साथ गद्दारी है।
ಈ ಆರೋಪಗಳಿಗೆ ಪ್ರತಿಕ್ರಿಯಿಸಿದ ವಿದೇಶಾಂಗ ಸಚಿವಾಲಯ ಜೈಶಂಕರ್ ಅವರ ಹೇಳಿಕೆಯನ್ನ ತಪ್ಪಾಗಿ ನಿರೂಪಿಸಲಾಗಿದೆ ಅಂತ ಹೇಳಿತ್ತು. ನಾವು ಆರಂಭದಲ್ಲೇ ಪಾಕಿಸ್ತಾನಕ್ಕೆ ಎಚ್ಚರಿಕೆ ನೀಡಿದ್ವಿ ಅಂತ ವಿದೇಶಾಂಗ ವ್ಯವಹಾರಗಳ ಸಚಿವರು ಹೇಳಿದ್ದಾರೆ. ಆದರೆ ಇದನ್ನ ಆಪರೇಷನ್ ಸಿಂಧೂರ್ ಆರಂಭಕ್ಕೂ ಮೊದಲು ಅಂತ ತಪ್ಪಾಗಿ ಉಲ್ಲೇಖಿಸಲಾಗ್ತಿದೆ ಅಂತ ಸರ್ಕಾರ ಸಮಜಾಯಿಷಿ ನೀಡೋಕೆ ಯತ್ನಿಸಿತು. ನಂತರ 30 ನಿಮಿಷಗಳ ಬಳಿಕ ಮಾಹಿತಿ ನೀಡಲಾಗಿತ್ತು ಅಂತಾನೂ ಸರ್ಕಾರ ಹೇಳಿತ್ತು. ರಾಹುಲ್ ಗಾಂಧಿ ವಿಮಾನಗಳ ಕುರಿತಾದ ಪ್ರಶ್ನೆಯನ್ನ ಒಂದಲ್ಲ ಎರಡು ಬಾರಿ ಕೇಳಿದ್ದಾರೆ. ಆದರೆ ಸ್ಪಷ್ಟ ಉತ್ತರ ಇನ್ನೂ ಸಿಕ್ಕಿಲ್ಲ. ಸರ್ಕಾರ ವಿಮಾನ ಕಳೆದುಕೊಂಡಿದ್ದೇವೆ ಅಂತಾನೂ ಹೇಳಲ್ಲ, ಕಳೆದುಕೊಂಡಿಲ್ಲ ಅಂತಾನೂ ಹೇಳಲ್ಲ. ಈ ಹಿಂದೆ ಆಪರೇಷನ್ ಸಿಂಧೂರ್ ವೇಳೆ ರಫೇಲ್ ಯುದ್ಧ ವಿಮಾನಗಳು ಹೊಡೆದುರುಳಿಸಲ್ಪಟ್ಟಿವೆ ಅನ್ನೋ ವರದಿಗಳನ್ನ ಉಲ್ಲೇಖಿಸಿ ಐಎಎಫ್ ಯಾವುದೇ ಯುದ್ಧ ವಿಮಾನಗಳನ್ನ ಕಳೆದುಕೊಂಡಿದ್ಯಾ ಅನ್ನೋ ದಿ ಹಿಂದೂ ಪತ್ರಿಕೆಯ ಪ್ರಶ್ನೆಗೆ ಉತ್ತರಿಸಿದ ಏರ್ ಮಾರ್ಷಲ್ ಎ.ಕೆ. ಭಾರತಿ ಅವರು ಈ ಹೇಳಿಕೆಗಳನ್ನ ದೃಢೀಕರಿಸಲೂ ಇಲ್ಲ ಅಥವಾ ನಿರಾಕರಿಸಲೂ ಇಲ್ಲ. ಬದಲಾಗಿ ಯಾವುದೇ ಯುದ್ಧದ ಸನ್ನಿವೇಶದಲ್ಲಿ ನಷ್ಟಗಳು ಸಹಜ ಅಂತ ತಿಳಿಸಿದ್ರು. ಭಾರತೀಯ ಸೇನೆ ಮೇ 11ರಂದು ನೀಡಿದ ಹೇಳಿಕೆಯಲ್ಲಿ ನಾವು ಯುದ್ಧದ ಸನ್ನಿವೇಶದಲ್ಲಿದ್ದೇವೆ ಮತ್ತು ನಷ್ಟಗಳು ಇದರ ಒಂದು ಭಾಗ. ಪ್ರಶ್ನೆ ಅಂದ್ರೆ ನಾವು ನಮ್ಮ ಉದ್ದೇಶವನ್ನ ಸಾಧಿಸಿದ್ದೀವಾ? ಉತ್ತರ ಖಂಡಿತ ಹೌದು. ವಿವರಗಳಿಗೆ ಸಂಬಂಧಪಟ್ಟಂತೆ ಈ ಸಮಯದಲ್ಲಿ ನಾವದರ ಬಗ್ಗೆ ಪ್ರತಿಕ್ರಿಯಿಸಲು ಬಯಸುವುದಿಲ್ಲ. ಯಾಕಂದ್ರೆ ಇನ್ನೂ ನಾವು ಯುದ್ಧದಲ್ಲಿ ತೊಡಗಿದ್ದೇವೆ ಮತ್ತು ವಿವರ ನೀಡುವುದು ಶತ್ರುಗಳಿಗೆ ಅನುಕೂಲ ಮಾಡಿಕೊಡ್ಬೋದು. ನಮ್ಮೆಲ್ಲ ಪೈಲಟ್ಗಳು ಸುರಕ್ಷಿತವಾಗಿ ಮನೆಗೆ ಮರಳಿದ್ದಾರೆ ಅಂತ ತಿಳಿಸಿದ್ರು.
As for the details, what could have been, how many numbers, which platform did we lose? At this time, I would not like to comment on that because we are still in a combat situation. And if I comment on anything, it will only be advantage adversary. So we don't want to give him any advantage at this stage.
All I can say is that we have achieved our objectives that we selected, and all our pilots are back home. Thank you.
ಜಾಗತಿಕ ಮಾಧ್ಯಮಗಳು ನಮ್ಮ ರಫೇಲ್ ಅನ್ನ ಹೊಡೆದುರುಳಿಸಲಾಗಿದೆ ಅಂತ ಪದೇ ಪದೇ ಹೇಳ್ತಿವೆ. ಕಾಂಗ್ರೆಸ್ ಬೆಂಬಲಿಗ ನಿವೃತ್ತ ಕರ್ನಲ್ ರೋಹಿತ್ ಚೌಧರಿ, ಇದು ಆಘಾತಕಾರಿ, ಯುದ್ಧದಲ್ಲಿ ಶತ್ರುಗಳಿಗೆ ಅಂತಹ ಮಾಹಿತಿಯನ್ನ ನೀಡೋದು ಒಂದು ರೀತಿಯ ಪಿತೂರಿ, ಇದು ನಮ್ಮ ಯುದ್ಧ ವಿಮಾನ ಪೈಲಟ್ಗಳ ಜೀವವನ್ನ ಅಪಾಯಕ್ಕೆ ಸಿಲುಕಿಸಿದೆ ಮತ್ತು ನಿರ್ಣಾಯಕ ಕಾರ್ಯಾಚರಣೆಯನ್ನ ಹಾಳು ಮಾಡಿದೆ ಅಂತ ಹೇಳಿದ್ರು. ಸುಬ್ರಮಣ್ಯಂ ಸ್ವಾಮಿ ಅವರ ಇತ್ತೀಚಿನ ಹೇಳಿಕೆಗಳು ಆಪರೇಷನ್ ಸಿಂಧೂರ್ ಕುರಿತಂತೆ ಈ ಹಿಂದೆಯೇ ರಾಹುಲ್ ಗಾಂಧಿ ಎತ್ತಿದ್ದ ಪ್ರಶ್ನೆಗಳಿಗೆ ಮತ್ತಷ್ಟು ಬಲ ತುಂಬಿವೆ. ವಿದೇಶಾಂಗ ಸಚಿವ ಎಸ್ ಜೈಶಂಕರ್ ಅವರ ವಿವಾದಾತ್ಮಕ ಹೇಳಿಕೆ, ಸರ್ಕಾರದ ಅಸ್ಪಷ್ಟ ಹೇಳಿಕೆಗಳು ಮತ್ತು ವಿಪಕ್ಷಗಳ ನಿರಂತರ ಟೀಕೆಗಳು ಇವೆಲ್ಲವೂ ಸೇರಿ ದೇಶದ ರಕ್ಷಣಾ ನೀತಿ ಮತ್ತು ರಾಜತಾಂತ್ರಿಕತೆಯ ಬಗ್ಗೆ ಗಂಭೀರವಾದ ಪ್ರಶ್ನೆಗಳನ್ನ ಹುಟ್ಟುಹಾಕಿವೆ. ಆಪರೇಷನ್ ಸಿಂಧೂರ್ನ ಸತ್ಯಾಂಶವೇನು? ಪಾಕಿಸ್ತಾನಕ್ಕೆ ನಿಜವಾಗಿಯೂ ಮಾಹಿತಿ ನೀಡಲಾಗಿತ್ತಾ? ಹಾಗಿದ್ದಲ್ಲಿ ಅದರ ಪರಿಣಾಮಗಳೇನು? ಮತ್ತು ಭಾರತೀಯ ವಾಯುಪಡೆ ವಿಮಾನಗಳನ್ನ ಕಳೆದುಕೊಳ್ತಾ ಅನ್ನೋ ಪ್ರಶ್ನೆಗಳಿಗೆ ಸ್ಪಷ್ಟ ಉತ್ತರ ಸಿಗೋವರೆಗೂ ಈ ವಿವಾದ ತಣ್ಣಗಾಗುವ ಲಕ್ಷಣಗಳಿಲ್ಲ. ರಾಷ್ಟ್ರೀಯ ಭದ್ರತೆಯ ವಿಷಯದಲ್ಲಿ ಪಾರದರ್ಶಕತೆ ಮತ್ತು ಹೊಣೆಗಾರಿಕೆ ಅತ್ಯಗತ್ಯ ಅನ್ನೋದು ಸಾರ್ವಜನಿಕರ ಆಗ್ರಹವಾಗಿದೆ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.